Welcome ನೋಡ್ರಿ, ಲೈವ್ಗೆ welcome. Like ಕೊಡಿ, ಮೆಸೇಜ್ ಹಾಕ್ತಾ ಇರಿ. Welcome. ಸ್ವಲ್ಪ ಫ್ರೀ ಇದ್ರೆ ಬನ್ನಿ ಮಾತಾಡೋಣ. ಲೈಕ್ ಕೊಡಿ, ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಹಾಕಿ. ಆದಷ್ಟು 3 ಜನ ಮೆಂಬರ್ ಜಾಯಿನ್ ಆದರು. Welcome ನೋಡ್ರಿ. ನಾನು ಲೈವ್ ಜಾಸ್ತಿ ಮಾಡಲ್ಲ, ಇವತ್ತು ನೆಟ್ ಹಾಗೆ ಉಳಿದಿದೆ, ಅದಕ್ಕೋಸ್ಕರ ಲೈವ್ ಮಾಡ್ತಾ ಇದ್ದೀನಿ ನೋಡಿ. ಹಾಗೆ ಇವತ್ತು ಸ್ಟಿಚಿಂಗು ಇಲ್ಲ, ಕಟಿಂಗು ಇಲ್ಲ, ಏನೂ ಕೆಲಸ ಇಲ್ಲ ರೀ. ಸ್ವಲ್ಪ ಟ್ರಾವೆಲಿಂಗ್ ಮಾಡಿ ಬಂದು ಸುಸ್ತಾಗಿನೂ ಅದಕ್ಕೋಸ್ಕರ ಫ್ರೀ ಮಾಡಿಕೊಂಡು ಲೈವ್ ಮಾಡ್ತಾ ಇದ್ದೀನಿ. ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು.
ಒಬ್ರು ಜಾಯಿನ್ ಆದ್ರು. ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಹಾಕಿ. ಆದಷ್ಟು ಕನ್ನಡ ಒಳಗನೆ ಮೆಸೇಜ್ ಹಾಕಿ, ಲೈಕ್ ಕೊಡಿ. ಹಾಯ್ ಏನಕ್ಕತ್ತರು. ಲೈಕ್ ಕೊಡಿ. ಒಂಬತ್ತು ಜನ ಮೆಂಬರ್ ಅದಿರಿ, ಸಪೋರ್ಟ್ ಮೆಸೇಜ್ ಹಾಕಿ. ಆದಷ್ಟು ಕನ್ನಡ ಒಳಗಡೆನೆ ಮೆಸೇಜ್ ಹಾಕ್ರಿ. Welcome, welcome ನೋಡ್ರಿ, ಎಲ್ಲರಿಗೂ welcome, ಲೈವ್ಗೆ welcome. Kannada ಒಳಗಡೆ ಮೆಸೇಜ್ ಹಾಕಿ. ಹಾಯ್ ಅಂತಂದ್ರು, ಯಾರಿದು ಗೊತ್ತಾಗ್ತಾ ಇಲ್ಲ. ಹಾಯ್ ನಿಮಗೂ ಕೂಡ ಹಾಯ್ ನೋಡಿ. ಏಳು ಜನ ಮೆಂಬರ್ ಅದ್ರಿ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ಹೊಸಬ್ರಿದ್ರೆ ಚಾನೆಲ್ನ ಸಬ್ ಮಾಡ್ಕೊಳ್ಳಿ ಪ್ಲೀಸ್. ಸೆವೆನ್ ಜನ ಮೆಂಬರ್ ಅದಿರಿ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕಿ. ಆದಷ್ಟು ಸಪೋರ್ಟ್ ಮೆಸೇಜ್, ಸಪೋರ್ಟ್ ಬೇಕಾಗಿದೆ ನಿಮ್ಗಳ ಸಪೋರ್ಟು ನನಗೆ ಇವಾಗ. ಹಾಯ್ ಹಾಯ್ ಅನ್ನಕತ್ತರು. ಏನ್ ಮಾಡಾತೀರಿ ಸಪ್ನಾ ಅವ್ರೇ? ಆರಾಮದಿರೇನ್ರಿ? ಹಾಯ್ ಅಕ್ಕ, ಊಟ ಆಯ್ತಾ ಅಕ್ಕ? ಊಟ ಇಲ್ಲ ನೋಡ್ರಿ, ಇವತ್ತ ಹೊರಗೆ ಹೋಗಿದ್ದೀವ್ರಿ, ಅಲ್ಲೇ ಊಟ ಮಾಡಿ ಬಂದೀವ್ರಿ. ಬಬ್ಲಾದಿಗೆ ಹೋಗಿದ್ದೀವ್ರಿ, ಊಟ ಮಾಡಿ ಬಂದೀವಿ ನೋಡ್ರಿ. ಇದು ಯಾರು ರೋಸ್ ಕಳ್ಸಾಕತ್ತಾರು? ಆರ್ಟ್ಸ್ ಸ್ಮೈಲ್ ಸ್ಮೈಲ್ ಚಿತ್ರ ಕಳ್ಸಾತಾರ ಸಪ್ನಾ ಅವರು. ನಾನಂತೂ ಗೊತ್ತಾಯ್ತಾ ಅಕ್ಕ? ಹಾ, ಗೊತ್ತಾಗೈತ್ರಿ ಸಪ್ನಾ ಅವ್ರಿಗೆ. ಗೊತ್ತಿದ್ದಲ್ಲೇನೆ ನಿಮ್ಮ ಹೆಸರು ಹೇಳಿ ನೋಡ್ರಿ. ಸೆವೆನ್ ಜನ ಮೆಂಬರ್ ಅದ್ರಿ, ಲೈಕ್ ಕೊಡಿ, ಮೆಸೇಜ್ ಹಾಕ್ತಾ ಇರಿ. ಏನ್ ಮಾಡಾಕತ್ತೀರಿ? ಏನ್ ಮಾಡಾಕತ್ರಿ ನಿಮ್ ಪಾಪು? ಮೆಸೇಜ್ ಹಾಕ್ತಾ ಇರಿ. ಲೈವ್ ಅಲ್ಲಿರೋರು ಏನ್ ರೈಡಲ್ಲಿ ಇರಕ್ ಹೋಗ್ಬೇಡಿ, ಹಾಗೆ ಲೈಕ್ ಕೊಡಿ. ಲೈವ್ ಜಾಸ್ತಿ ಮಾಡಲ್ಲ ನಾನು. ಅಕ್ಕ, ನಾನು ವಿಡಿಯೋಗೆ ಕಮೆಂಟ್ ಹಾಕಿದ್ದೆ, ಕಮೆಂಟು ಡಿಲೀಟ್ ಆಗಿದೆ. ಯಾವ ವಿಡಿಯೋಕ್ಕೆ ಹಾಕಿದ್ರಿ ಸಪ್ನಾ ಅವರೇ ನೀವು? ಯೂಟ್ಯೂಬು ಏನೋ ಪ್ರಾಬ್ಲಮ್ ಇದೆ. ಹೌದಾ? ನಮ್ದು ಯೂಟ್ಯೂಬ್ದು ಏನೋ ಪ್ರಾಬ್ಲಮ್ ಐತ್ರಿ ಸಿಸ್ಟರ ಸಪ್ನಾ ಅವ್ರೇ. ಮೆಸೇಜ್ ಹಾಕ್ತಾ ಇರಿ ಇಲ್ಲಿ. ಸೆವೆನ್ ಜನ ಮೆಂಬರ್ ಅದಿರಿ, ಲೈಕ್ ಕೊಡಿ. ಏನೋ ಪ್ರಾಬ್ಲಮ್ ಆಗೇತ್ರಿ ಯೂಟ್ಯೂಬ್ ನಮ್ದು.
ನೋಡೋಣ್ರಿ, ಬರ್ತೀನ್ರಿ. ನಾಳೆ ಸಂಡೇ ಬರಕ್ಕೆ ಅದೀನ್ರಿ. ನಿಮ್ಮ ಮನೆಗೆ ಬರೋದಾದ್ರ ಬರ್ತೀನ್ರಿ ಸಪ್ನಾ ಅವ್ರಿ. ನೋಡಕತ್ರಿ, ನಮಗೂ ಏನು ಗೊತ್ತಾಗಂಗಿಲ್ಲ ಅಷ್ಟ. ನಿಮ್ಮದು ಏನೂ ಪ್ರಾಬ್ಲಮ್ ಇಲ್ಲ ಅಕ್ಕ. ಮೇಲೆ ಯೂಟ್ಯೂಬ್ ಹೇಗೆ ಆಗ್ತಾ ಇದೆ? ನಾನು ಹಾಕಿದ ಕಮೆಂಟ್ ಡಿಲೀಟು. ಹೌದ್ರಿ, ಹಾಕಿದ ಡಿಲೀಟ್ ಆಗ್ಲತ್ತಾವ್ರಿ ಕಮೆಂಟು. ಇಲ್ಲ, ಬೇರೆದವ್ರು ಎಲ್ಲ ಬರ್ತಾವ್ರಿ ಕಮೆಂಟು, ನಿಮ್ದು ಮಾತ್ರ ಯಾಕೋ ಡಿಲೀಟ್ ಆಗ್ತಾ ಇದೆ, ಗೊತ್ತಾಗ್ತಾ ಇಲ್ಲ. ನಾನು ಊರಿಗೆ ಹೊಂಟೀನಿ ಅಕ್ಕ ನಾಳೆ. ನಾನು ಒಬ್ರು ಬರಾತಾರೆ ಸಿಸ್ಟರ್, ಅವರು ಭೇಟಿ ಆಗಕ್ ಬರಾಕತ್ತಾರೆ. ನನಗೂ ಬಟ್ಟಿ ತಗೋದಿತ್ರಿ ಒಂದ್ ಸ್ವಲ್ಪ, ಹಜ್ ಇದಕ್ಕೆ ಹೋಗಾರದಿರಿ. ಅದಕ್ಕೋಸ್ಕರ ಏನ್ ನಿಮ್ಮ ಮನಿಗ್ ಬರ್ಬೇಕತ್ತೆ, ನಾನೇನ್ ಬಿಡು ಮಾಡ್ಕೊಂಡ್ ಬರ್ತಾ ಇಲ್ಲ ಸಪ್ನಾ ಅವ್ರೆ. ನಂದು ಅಂಗಡಿ ಕೆಲಸ ಐತ್ರಿ, ಮತ್ತ ಅವ್ರಿಗೆ ಸ್ಟೇಷನರಿ ಐಟಮ್ ಬೇಕಾಗಿತ್ರಿ. ಅವ್ರು ರಿಕ್ವೆಸ್ಟ್ ಮಾಡ್ಕೊಳತಾರೆ ಬರ್ರಿ ಹೇಳಿ, ಅದಕ್ಕೆ ಬರಾಕತ್ತಿದ್ದೆ ನೋಡ್ರಿ. ನೀವೇನೋ ಪ್ರಾಬ್ಲಮ್ ಐತೆ ಅಂದ್ರಲ್ಲ, ಅದಕ್ಕೆ ನನಗೇನು ಗೊತ್ತಾಗಂಗಿಲ್ಲ, ಅದಕ್ಕೆ ನಿಮ್ಗೆ ತೋರ್ಸ್ಬೇಕಂತಂದೆ ಹೇಳ್ದೆ ನೋಡ್ರಿ. ಹೋಗ್ ಬರ್ರಿ, ಊರಿಗೆ ಹೋಗಿ ಬರ್ರಿ. ಆರಾಮದಾನಿಲ್ರಿ ಪಾಪು? ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ. ಎಷ್ಟು ಜನ ಇದ್ದೀರಿ, ಮೆಸೇಜೇ ಇಲ್ಲ. ಆದಷ್ಟು ಸಪೋರ್ಟ್ ಮೆಸೇಜ್ ಹಾಕಿ. ಓಕೆ ಅಕ್ಕ, ಬನ್ನಿ. ಒಬ್ರು ಸಿಸ್ಟರ್ ಬರಾಕತ್ತಾರಿ, ಅವರು ಭೇಟಿ ಆಗ್ಬೇಕತ್ತಾರಿ, ಭಾಳ ದಿನ ಆಯ್ತ್ರಿ. ಅವ್ರು ಸಣ್ಣ ಬಿಜಾಪುರದವ್ರ ಹತ್ರಿ, ಅದಕ್ಕ ಭೇಟಿ ಆಗ್ಬೇಕಾಗಿತ್ರಿ ನಿಮ್ಗ ತನ್ನಾಕತ್ತರಿ. ಇದು ಸಂಡೇನ ಬರ್ಬೇಕತ್ ಮಾಡಿದೆ ನಾನು. ಹುಡುಗಗೊಬ್ಬಗ ಆರಾಮಿಲ್ರಿ, ಅದ್ರ ದಶಿಂದನ ಅವ್ನ್ ಬಿಟ್ಟು ಬರಾಕ್ ಆಗುದಿಲ್ಲ ಅಂತೇಳಿ ನಾಳೆ ಸಂಡೇ ದಿನ ಮತ್ತ್ ಜೇಂಡಾ ಬೇರೆ ಐತ್ರಲ್ಲ ಸಂಡೇ, ಅದಕ್ಕ ನಾಳೆ ಸಂಡೇ ಹೋದ್ರ ಆತು. ಬಟ್ಟಿ ತೊಗೊಂಬರ್ದೈತ್ರಿ, ಬ್ಯಾರೆದವ್ರು ಹೊಲ್ಸ್ಕೊಳೋರ್ದಾರಿ, ಬ್ಲೌಸ್ಗಳು ಬೇಕಾಗ್ಯಾರ ಅಂತಾವು. ಪಾಪು ಆರಾಮಿದ್ದಾನೆ ಅಕ್ಕ, ನಮ್ಮ ಮನೆಯವರಿಗೆ ಆರಾಮಿಲ್ಲ, ಅದಕ್ಕೆ ಊರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನೀರು ತರೋಕ್ಕೆ ಯಾರು ಯಾರು ಇಲ್ಲ ನಮ್ಗೆ. ನೀರು ತರಾಕೆ ಯಾರೂ ಇಲ್ರಿ.
ಲೈಕ್ ಕೊಡಿ. 5 ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕಿ, ಆದಷ್ಟು ಸಪೋರ್ಟ್ ಮೆಸೇಜ್ ಹಾಕಿ. ನಿಮ್ಗೇನ್ರಿ ಗೂಗಲ್ ಪಿನ್ ಬಂದೈತಿ, ಓಡ್ತಾ ಇದೆ ನಿಮ್ಮ ಚಾನಲು. ನಮ್ಮದೇ ವೀಕ್ ಆಗೈತೆ ನೋಡ್ರಿ, ಏನು ಮಾಡೋದು? ಏನ ಟೈಮ್ ಕೊಟ್ಟು ಮಾಡಾಕತ್ತೀರೇ, ಎಲ್ಲಿಗೆ ಹೋಗಿ ಹತ್ತೈತಿ ಹತ್ತೈತ್ರಿ. ಸಪೋರ್ಟ ಜಾಸ್ತಿ ಮಾಡಂಗಿಲ್ಲ, ಏನು ಮಾಡೋದ್ರಿ? ಬರ್ತಾರೆ ಹೋಗ್ತಾರೆ, ಅದಕ್ಕೆ ಲೈವ್ ಮಾಡಕ್ಕೆ ಬ್ಯಾಸರ ನೋಡ್ರಿ ನನಗರಿ. ಲೈಕ್ ಕೊಡಿ. ಎಷ್ಟು ಜನ ಇದ್ದೀರಿ? ಎರಡೇ ಲೈಕ್ ಬಿದ್ದಾವು, ಏನು ಮಾಡೋದು? ಸಪೋರ್ಟ್ ಮೆಸೇಜ್ ಕೂಡ ಇಲ್ಲ. ಏನಾಗೈತ್ರಿ? ಯಾರಿಗ ಆರಾಮಿಲ್ರಿ? ಅರುಣ್ ಅಣ್ಣಾಗ ಆರಾಮಿಲ್ರಿ? ಸಪ್ನಾ ಅವ್ರೇ, ಅರುಣ್ ಅಣ್ಣಾಗ ಆರಾಮಿಲ್ರಿ? ಆಗೇತಕ್ಕ ನಿಮ್ದು. ಏನಾಗೈತ್ರಿ ಅಣ್ಣಾಗ? ಆರಾಮಿಲ್ಲ ಏನ್ರಿ? ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ಕೆ ಹೋಗಬೇಡಿ. ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. 4 ಜನ ಮೆಂಬರ್ ರೀ, ಲೈಕ್ ಕೊಡಿ, ಮೆಸೇಜ್ ಹಾಕಿ, ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ಹ್ಞೂ ಅಕ್ಕ, ಅವರಿಗೆ ಆರಾಮಿಲ್ಲ. ಏನಾಗೈತ್ರಿ ಅಣ್ಣಾಗ? ದವಾಖಾನಿಗೆ ತೋರ್ಸಿದಿಲ್ರಿ? ಸಪೋರ್ಟ್ ಮೆಸೇಜ್ ಹಾಕಿ. 4 ಜನ ಮೆಂಬರ್ ಅದಿರಿ, ರೈಡಲ್ಲಿ ಇರಕ್ಕೆ ಹೋಗಬೇಡಿ, ಲೈಕ್ ಕೊಡಿ. ಟೈಮ್ ಹೋಗ್ತಾ ಇದೆ, ಮೆಸೇಜೇ ಇಲ್ಲ. ಟೈಮ್ ನಿಲ್ಲಲ್ಲ, ಹೋಗುತ್ತೆ ಹಾಗೆ.
ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ಕೆ ಹೋಗ್ಬೇಡಿ, ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ಟೂ ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕಿ. ಬೋರ್ ಆಕೈತ್ ನೋಡ್ರಿ ಮೆಸೇಜ್ ಇಲ್ಲ ಅಂದ್ರೆ, ಲೈವ್ ಬೋರ್ ಆದಂಗ ಆಗತ್ತೆ. ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು, ರೈಡಲ್ಲಿ ಇರಕ್ಕೆ ಹೋಗ್ಬೇಡಿ. Welcome ನೋಡ್ರಿ, ಯಾರು ಹೊಸಬ್ರು ಜಾಯ್ನ್ ಆಗಿದ್ರೆ ಅಂದ್ರೆ ಮೆಸೇಜ್ ಹಾಕಿ, ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ಫೋರ್ ಜನ ಜಾಯಿನ್ ಆದ್ರಿ, ಲೈಕ್ ಕೊಡಿ, ಮೆಸೇಜ್ ಹಾಕಿ. ಲೈವ್ ಮಾಡೋದೇ ಬ್ಯಾಸರ ನೋಡ್ರಿ ನನಗರೆ. ಮಾಡ್ಬೇಕಂತಂದಾಗ ಯಾರು ಬರಂಗಿಲ್ಲ, ಯಾರು ಮತ್ತು ನಾನು ಅವ್ರು ಲೈವ್ ಹೋದ್ನೆ ಅಂದ್ರೆ ಮೆಸೇಜ್ ಹಾಕಿದ್ರೆ ನೀವು ಮಾಡ್ರಿ ಅಂತಂತಾರೆ.
ಸೆವೆನ್ ಜನ ಮೆಂಬರ್ ಅದ್ರಿ, ಲೈಕ್ ಕೊಡಿ, ಮೆಸೇಜ್ ಹಾಕಿ, ಆದಷ್ಟು ಸಪೋರ್ಟ್ ಮೆಸೇಜ್ ಹಾಕಿ. Welcome ನೋಡ್ರಿ, ಹೊಸೊಬ್ರು ಜಾಯಿನ್ ಆಗಿದ್ರಂದ್ರೆ ಇವಾಗ ಅವರಿಗೆ. ರೈಡಲ್ಲಿ ಇರಕ್ ಹೋಗ್ಬೇಡಿ, ಮೆಸೇಜ್ ಹಾಕ್ತಾ ಇರಿ, ಹಾಗೆ ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ಫೈವ್ ಜನ ಮೆಂಬರ್ ಅದಿರಿ, ಯಾಕೆ ಸಪೋರ್ಟ್ ಮಾಡ್ತಾ ಇಲ್ಲ ಏನೋ, ಮೆಸೇಜ್ ಹಾಕ್ತಾ ಇಲ್ಲ, ಲೈಕ್ ಕೊಡ್ತಾ ಇಲ್ಲ, ಹಾಗೆ ಬಂದು ರೈಡಲ್ಲಿ ಬಂದು ರೈಡಲ್ಲೇ ಹೋಗ್ತಾ ಇದ್ದಾರೆ. ಸಿಕ್ಸ್ ಜನ ಮೆಂಬರ್ ಅದಿರಿ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ಹೊಸಬ್ರಿದ್ರೆ ಚಾನಲ್ನ ಸಬ್ ಮಾಡ್ಕೊಳ್ಳಿ. ನಿಮ್ದು ಚಾನಲ್ ಇದ್ದರೆ ನಾವು ಕೂಡ ಸಪೋರ್ಟ್ ಮಾಡ್ತೇವೆ. ಮೆಸೇಜ್ ಹಾಕಿ, ಯಾಕೆ ರೈಡಲ್ಲಿ ಇರ್ತೀರಾ? ಮೆಸೇಜ್ ಹಾಕ್ತಾ ಇರಿ. ಇವತ್ತು ಅಮಾವಾಸ್ಯೆ, ಯಾರೆಲ್ಲ ದೇವಸ್ಥಾನಕ್ಕೆ ಹೋಗಿದ್ದೀರಾ? ತ್ರೀ ಜನ ಮೆಂಬರ್ ಅದಿರಿ, ಸಪೋರ್ಟ್ ಮೆಸೇಜ್ ಹಾಕಿ, ಆದಷ್ಟು ಲೈಕ್ ಕೊಡಿ.
ಫೋರ್ ಜನ ಜಾಯಿನ್ ಆದ್ರು, ಲೈಕ್ ಕೊಡಿ, welcome ನೋಡ್ರಿ. ಹೊಸಬ್ರು ಇವಾಗ ಜಾಯಿನ್ ಆಗಿದ್ರ ಮೆಸೇಜ್ ಹಾಕಿ, ಲೈಕ್, ಸಪೋರ್ಟ್ ಮೆಸೇಜ್. ಸಪೋರ್ಟ್ ತುಂಬಾ ಮುಖ್ಯ. ಲೈಕ್ ಕೊಟ್ಟು ಮೆಸೇಜ್ ಹಾಕಿ. ಲೈಕ್ ಅದು ಕೊಡಿ. ಮೆಸೇಜ್ ಹಾಕಕ್ಕೆ ಬರಲ್ಲ ಅನ್ನೋರು ಲೈಕ್ ಕೊಡ್ಬೋದು. ಫೋರ್ ಜನ ಜಾಯಿನ್ ಆಗಿದ್ದೀರಾ. ಇವತ್ತು ಅಮಾವಾಸ್ಯೆ ಯಾವುದು? ಮತ್ತೆ ಇಲ್ಲ, ಲೈವ್ ಬೋರ್ ಆಗ್ತಾ ಇದೆ. ಯಾರು ಒಬ್ರು ಮೆಸೇಜ್ ಆಗ್ತಾ ಇಲ್ಲ, ಲೈಕ್ ಕೊಡ್ತಾ ಇಲ್ಲ. ಬರ್ತಾರೆ, ಹೋಗ್ತಾರೆ, ಹಾಗೆ ಬರ್ತಾರೆ, ಪಕ್ಕದ ಮನೆಗೆ ಹೋಗ್ಬಿಡ್ತಾರೆ. ಹೋಳಿಗೆ ಮಾಡಿದ್ದಾರೆ. ನಮ್ಮ ಮನೇಲಿ ಇಲ್ಲ ಇವತ್ತು, ನಾವು ಬೇರೆ ಕಡೆ ಹೋಗಿದ್ದೀವಿ. ಏ ಅರುಣ. ಮೆಸೇಜ್ ಹಾಕಿ ಆದಷ್ಟು. ಸೂಪರ್ ಸಪೋರ್ಟ್ ಮಾಡ್ತಾ ಇದ್ರು ಸಪ್ನಾ ಅವರು, ಅವರು ಹೋಗ್ಬಿಟ್ರು ಯಾಕೋ. ಟೂ ಜನ ಮೆಂಬರ್ ಅದಿರಿ, ಜಾಯಿನ್ ಆಗಿದ್ದೀರಾ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ಲೈವ್ ಬೋರ್ ಆದಂಗ ಆಗತ್ತೆ ಮೆಸೇಜ್ ಇಲ್ಲ ಅಂದ್ರೆ. ಇವಾಗ ತ್ರೀ ಜನ ಜಾಯಿನ್ ಆದ್ರು, ಮೆಸೇಜ್ ಹಾಕಿ, ಲೈಕ್ ಕೊಡಿ. ಅಮಾವಾಸ್ಯೆ ಇವತ್ತ, ಯಾರೆಲ್ಲ ದೇವಸ್ಥಾನಕ್ಕೆ ಹೋಗಿದ್ದೀರಾ?
ನಾವಂತರೂ ಇವತ್ತು ನಮ್ಮ ಮನೆ ದೇವ್ರಿಗೆ ಹೋಗಿದ್ದೀವಿ. ಎಲ್ರಿಗೂ ಒಳ್ಳೇದು ಮಾಡ್ಲಪ್ಪ ಆಂಜನೇಯ ಅಂತ ಕೇಳ್ಕೊಂಡು ಬಂದಿದ್ದೀವಿ. ಟೂ ಜನ ಮೆಂಬರ್ ಅದರು, ಮೆಸೇಜ್ ಹಾಕ್ತಾ ಇಲ್ಲ. ತ್ರೀ ಜನ ಇವಾಗ ಜಾಯಿನ್ ಆಗಿದ್ದೀರ ಅನ್ಕೋತೀನಿ. ಲೈಕ್ ಕೊಡಿ, ಮೆಸೇಜ್ ಹಾಕಿ, ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ಸೆವೆನ್ ಜನ ಮೆಂಬರ್ ಜಾಯಿನ್ ಆದ್ರು, welcome ನೋಡ್ರಿ. Welcome, welcome. ಎಲ್ಲರದು ಊಟ ಆಗಿದೆಯಾ? ಮೆಸೇಜ್ ಹಾಕಿ, ಲೈಕ್ ಕೊಡಿ. ಏನು ಮಾಡಿದ್ರಿ ನಿಮ್ಮ ಮನೆ ಒಳಗಡೆ ಊಟಕ್ಕೆ ಇವತ್ತು? ಒಬ್ಬಟ್ಟು. ಅಮಾವಾಸ್ಯೆ ಇವತ್ತು, ಎಲ್ಲರ ಮನೆಯಲ್ಲೂ ಒಬ್ಬಟ್ಟಿರುತ್ತೆ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ಕೆ ಹೋಗಬೇಡಿ. ಯಾರೆಲ್ಲ ದೇವಸ್ಥಾನಕ್ಕೆ ಹೋಗಿದ್ದೀರಾ ಇವತ್ತು ನಿಮ್ಮ ಮನೆ ದೇವರಿಗೆ? ಇವತ್ತು ವಿಶೇಷವಾದ ದಿನ. ಮೆಸೇಜ್ ಇಲ್ಲ ಅಂದ್ರೆ ನಿದ್ರೆ ಬರ್ತಾ ಇದೆ. ಮೆಸೇಜ್ ಇದ್ರೆ ಏನಾದ್ರೂ ಮಾತಾಡ್ಬೋದು, ಹೇಳ್ಬೋದು. ಸಿಕ್ಸ್ ಜನ ಮೆಂಬರ್ ಅದಿರಿ, ಲೈಕ್ ಕೊಡಿ, ಮೆಸೇಜ್ ಹಾಕಿ, ರೈಡಲ್ಲಿ ಇರಕ್ ಹೋಗ್ಬೇಡಿ. Welcome ನೋಡ್ರಿ, welcome, welcome. ಊಟ ಆಗಿದೆ ಎಲ್ಲರದು? ಊಟ ಆಗಿದ್ರೆ ಬನ್ನಿ, ಫ್ರೀ ಇದ್ರೆ ಮಾತಾಡೋಣ. ಸ್ವಲ್ಪ ಸಮಯ ಇರಿ, ಹಾಗೆ ಹೋಗಕ್ ಹೋಗ್ಬೇಡಿ.
ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ಕೆ ಹೋಗಬೇಡಿ, ಹಾಗೆ ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು. ತ್ರೀ ಜನ ಮೆಂಬರ್ ಜಾಯಿನ್ ಆದರು. ಲೈಕ್ ಕೊಡಿ, ಮೆಸೇಜ್ ಹಾಕಿ, ಸಪೋರ್ಟ್ ಮೆಸೇಜ್ ಹಾಕಿ ಆದಷ್ಟು.